Hi, welcome to Panchami vlog. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತು ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲಿ ನಾವು ಕಾಮನಾಗಿ ನೋಡೋದು ತಲೆಯಲ್ಲಿ ಹೇನು. ಅದು ಗಾಳಿಯಿಂದ ಆಗಿರ್ಬೋದು ಅಥವಾ ಧೂಳು ಸೇರಿಕೊಂಡು ಒಬ್ಬರಿಂದ ಒಬ್ರಿಗೆ ಬೇಗ ಬೇಗ ಹೇನು ಹರಡುತ್ತೆ. ಮತ್ತು ಒಂದೇನು ತಲೆಯಲ್ಲಿ ಸೇರ್ಕೊಂತು ಅಂದರೆ ಮತ್ತೆ ಇಡೀ ತಲೆ ಎಲ್ಲ ಹೇನುಗಳೇ ಆಗಿಬಿಡುತ್ತೆ, ಹೋಗ್ಸೋದು ತುಂಬ ಕಷ್ಟ. ಅದಕ್ಕೋಸ್ಕರ ನಾವು ಅದು ಇದು ಲೋಷನ್ ಹಾಕೋದು, ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸೋ ಔಷಧಿಗಳು ಹಾಕೋದು, ಇದೆಲ್ಲ ಮಾಡಿದಾಗ ಸೈಡ್ ಎಫೆಕ್ಟ್ಸ್ ತುಂಬ ಇರುತ್ತೆ. ಚಿಕ್ಕ ಮಕ್ಕಳು ಕೂದಲು ಉದುರೋಗ್ಬಿಡುತ್ತೆ ಅನ್ನೋ ಭಯ. ಹಂಗಾಗಿ ನಾನು ಸುಮಾರು ಹುಡುಕಿದಾಗ ನನಗೆ ಸಿಕ್ಕಿದ್ದು ಈ ಔಷಧಿ. ಇದು ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ, ಕಾಮನಾಗಿ ಎಲ್ಲ ಕಡೆ ಸಿಗ್ಬೋದು, ನೀವು ಕೇಳಿ ನೋಡಿ. ಇದು ಬರೀ 15 ರೂಪಾಯಿ ಅಷ್ಟೇ. ನೋಡಿ, ಅದ್ರ ಹಿಂದೆ ಕೊಟ್ಟಿರ್ತಾರೆ ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು. ಆ ಥರ ತಗೊಬಂದು ಒಂದು ಕಾಲು ಲೀಟ್ರು ಅಥವಾ 50 ಗ್ರಾಮ್ ಒಂದು ಕೊಬ್ಬರಿ ಎಣ್ಣೆ ಬಾಟಲ್ಗೆ ಈ ಪ್ಯಾಕೆಟ್ನ ಹಾಕೋಬೇಕಾಗುತ್ತೆ. ನೋಡಿ, ಇದು ಈ ಪ್ಯಾಕೆಟು ನೋಡೋಕ್ಕೆ ಸ್ವಲ್ಪ ಸಬ್ಜಾ ಸೀಡ್ಸ್ ಥರ ಇರುತ್ತೆ, ಬಟ್ ಕಲರ್ ಚೇಂಜ್ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಪ್ಯಾಕೆಟಲ್ಲಿ ಅರ್ಧ ಪ್ಯಾಕೆಟ್ ಸಾಕಾಗುತ್ತೆ. ನಾವು ಇದನ್ನು ಆ ಎಣ್ಣೆ ಎಷ್ಟು ದಿವಸ ಯೂಸ್ ಮಾಡ್ತೀವೋ ಅಷ್ಟು ದಿವಸನೂ ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಅರ್ಧ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಇಟ್ಬಿಟ್ರೆ ನಾಳೆ ಒಂದು ಡೇ ಅಷ್ಟೇ, ನಾಳೆಯಿಂದ ಅದನ್ನು ಯೂಸ್ ಮಾಡ್ಕೋಬೋದು ನಾವು. ಅಥವಾ ಹಾಕ್ಬಿಟ್ಟು ಒನ್ ಡೇ ಬಿಡ್ತೀವಿ ತಲೆಗೆ, ಇವತ್ತು ನೈಟ್ ಹಾಕಿದ್ದೀನಿ ಬೆಳಗ್ಗೆಗೆ ಸ್ನಾನ ಮಾಡ್ಬೋದು, ಇಲ್ಲ ಬೆಳಗ್ಗೆ ಹಾಕಿದ್ರೆ ಸಂಜೆ ಸ್ನಾನ ಮಾಡ್ಬೋದು, ಅಥವಾ ಇವತ್ತು ಹಾಗೇ ಇಲ್ಲ ಅಂದರೆ ನಾಳೆಯೂ ಬಿಡ್ಬೋದು. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿ ಭಯ ಇಲ್ಲ. ಯಾಕಂದರೆ ಇದು ಪ್ಯೂರ್ ಆಯುರ್ವೇದಿಕ್ ಆಗಿರೋದ್ರಿಂದ ನಿರ್ಭಯವಾಗಿ ಹಾಕೋಬೋದು ನಾವು, ಮಕ್ಕಳು ಕೂಡ ಹಾಕ್ಬೋದು. ನೋಡಿ, ಮತ್ತು ನೀವು ಹರಳೆಣ್ಣೆ ಯೂಸ್ ಮಾಡ್ತೀರಾ ಅಂದರೆ ಹರಳೆಣ್ಣೆಗಾದರೂ ಹಾಕ್ಕೊಳ್ಳಿ, ಯಾವುದೇ ರೀತಿ ಎಣ್ಣೆ ಆದರೂ ಪರವಾಗಿಲ್ಲ, ಹಾಕೋಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ಕಲರ್ ಬಿಡೋದು ಇಲ್ಲ, ಇಲ್ಲ ಕರ್ಗೋಗ್ಬಿಡತ್ತೆ ಅಂತಲೂ ಇಲ್ಲ. ನಾವು ಯಾವ ರೀತಿ ಹಾಕಿಟ್ಟಿರ್ತೀವೋ ಅದೇ ರೀತಿ ಇರುತ್ತೆ. ಒಂಥರ ಸೂಪರಾಗಿ ವರ್ಕ್ ಆಗುತ್ತೆ. ನಾವು ಇವತ್ತು ಹಾಕಿದ್ದೀವಿ ಅಂದರೆ ಇನ್ನು 2 ಡೇಸಲ್ಲಿ ತಲೆಯಲ್ಲಿ ಒಂದೇ ಒಂದು ಏನು ಕೂಡ ನಾವು ಹುಡ್ಕಿದ್ರೂ ಸಿಗೋಲ್ಲ, ಅಷ್ಟು ನೀಟಾಗಿ ಹೋಗುತ್ತೆ. ನಾನು ಒಂದು ವರ್ಷ ನನ್ನ ಮಕ್ಕಳಿಗೆ ಯೂಸ್ ಮಾಡಿದ್ದೀನಿ, ಯಾವುದೇ ರೀತಿ ಏನೂ ತೊಂದರೆ ಇಲ್ಲ. ನೋಡಿ, ನೀಟಾಗಿ ಈ ಥರ ಸುಬ್ಬು ಬಿಡಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಕ್ರ್ಯಾಕ್ ತೆಗೆದ್ಬಿಟ್ಟು ಈ ಥರ ಹಚ್ಕೊಳ್ಳಿ. ಫಸ್ಟ್ ಒಂದು 2 ಸರಿ ಹಚ್ಚಬೇಕಾದ್ರೆ ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪ ಕೂದಲನ್ನೇ ತೆಗೆದ್ಬಿಟ್ಟು ಚೆನ್ನಾಗಿ ಉಜ್ಜಿ ಬುರುಡೆಗೆ, ಆ ಬುರುಡೆಲಿರೋ ಸೀರುಗಳು ಎಲ್ಲ ಉದುರೋಗ್ಬಿಡುತ್ತೆ. ಈ ಥರ ನೀಟಾಗಿ ಫುಲ್ ಇಡೀ ತಲೆಗೆಲ್ಲ ಹಚ್ಚಿ ನೀಟಾಗಿ ಮಸಾಜ್ ಮಾಡಿ ಒಂದು ಕಾಲು ಗಂಟೆ ಮಸಾಜ್ ಮಾಡಿಬಿಟ್ಟು ಒಂದು ನಾಟ್ ಕಟ್ಬಿಟ್ಟು ಬಿಟ್ಬಿಡಿ. ಮತ್ತು ನಾಳೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೋಬೋದು. ನೀವು ಶಾಂಪೂ ಆದರೂ ಯೂಸ್ ಮಾಡಿ, ಶಿಕಾಕಾಯಿ ಆದರೂ ಯೂಸ್ ಮಾಡಿ, ನಾರ್ಮಲಾಗಿ ನಾವು ಯಾವ್ದು ಯೂಸ್ ಮಾಡ್ತೀವೋ ಅದೇ ಯೂಸ್ ಮಾಡ್ಬೋದು. ಏನು ಎಕ್ಸ್ಟ್ರಾ ಏನು ತೊಗೋಬೇಕು ಅಂಥದ್ದು ಏನೂ ಇಲ್ಲ. ಕಡಿತ ಬರೋದಾಗಲಿ ತುರಿಕೆ ಥರ ಏನೂ ಆಗೋಲ್ಲ. ನಾರ್ಮಲ್ ಎಣ್ಣೆ ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ. ಬಟ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ, ಮಾತ್ರ ಸಖತ್ತಾಗಿ ವರ್ಕ್ ಆಗುತ್ತೆ. ಯಾರ್ಯಾರ ತಲೆಯಲ್ಲಿ ಹೇನ್ಗಳಿದೆ ನೀವು ಒಂದ್ಸರಿ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮನೇಲಿ ಹಳೆ ಸೀರೆಗಳು ತುಂಬ ಇರುತ್ತೆ, ಅದು ಏನು ಮಾಡೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ಒಂದು ಸರಿ ಟ್ರೈ ಮಾಡಿ ನೋಡಿ. ದಿವಾನ್ ಕಟ್ಟಿಗೆ ಕವರ್ ಹೇಗೆ ರೀತಿ ಹೊಲಿಯೋದು ಅಂತ ನಾನು ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದಿದೆ.
ಮೊದಲಿಗೆ ನಿಮ್ಮ ಮನೆ ದಿವಾನ್ ಕಾಟಿನ ಹಾಸಿಗೆ ಅಳತೆ ತಗೊಳ್ಳಿ, ಉದ್ದ ಎಷ್ಟಿದೆ ಮತ್ತು ಅಗಲ ಎಷ್ಟಿದೆ ಅಂತೇಳಿ. ನನ್ನ ಬಂದು ಉದ್ದ ಮತ್ತು ಅಗಲ ಎರಡೂ ಸೇರಿ 72 ಇಂಚಸ್ ಬಂತು. ಫಸ್ಟಿಗೆ ಸೀರೆನ ಈ ಥರ ಅರ್ಧ ಭಾಗ ಮಾಡಿ ಎರಡು ಭಾಗ ಮಾಡಿ ಇಟ್ಕೊಬಿಡಿ. ನಂತರ ನೋಡಿ 72 ಇಂಚಸ್ಗೆ ಒಂದು ಪೀಸ್ ಮೇಲ್ಗಡೆದು ಮತ್ತು ಕೆಳಗಡೆ ಪೀಸು ಇನ್ನು 8 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇದು ಯಾಕೆ ಅಂದರೆ ನಾವು ಸ್ಟಿಚ್ ಮಾಡಿದಾಗ ಒಂದು ಸೈಡ್ ಕವರ್ ಆಗಿರುತ್ತೆ, ಇನ್ನೊಂದು ಸೈಡ್ ಓಪನ್ ಕಾಣಿಸ್ತಾ ಇರುತ್ತಲ್ಲ, ಒಳಗಡೆ ಹಾಸಿಗೆ ಕಾಣಿಸ್ತಾ ಇರುತ್ತೆ, ಅದಷ್ಟು ನೀಟಾಗಿ ಕಾಣಿಸಲ್ಲ. ಹಂಗಾಗಿ ಅದನ್ನು ಕವರ್ ಮಾಡಬೇಕು ಅಂತಂದರೆ ಈ ಥರ 8 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ನೋಡಿ, ಒಂದು ಕಡೆ ತುದಿಯಿಂದ ನೀಟಾಗಿ ಇಟ್ಕೊಬನ್ನಿ, ಇಟ್ಕೊಬಂದು ಮೆಸರ್ಮೆಂಟ್ ತೊಗೊಂಡು 8 ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಅದನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಅದೇ ಥರ ಹಾಸಿಗೆದು ಅಗಲ ಎಷ್ಟಿದೆ ಅಂತ ಕೂಡ ಕರೆಕ್ಟಾಗಿ ಮೆಸರ್ಮೆಂಟ್ ತೊಗೊಳ್ಳಿ. ನಮ್ಮನೆ ಹಾಸಿಗೆ ಬಂದು 13 ಇಂಚಿದೆ, ಮತ್ತು ಸೈಡ್ 3-3 ಇಂಚ್ ಬೇಕಾಗುತ್ತೆ ನಮಗೆ. ಅದರ ಅರ್ಧ ಸೇರಿ 19 ಇಂಚಿಗೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ನನಗೆ 5 ಇಂಚ್ ಮಿಕ್ತು. ನಿಮಗೆ ಎಲ್ಲ ನೋಡಿ ಮೆಜರ್ಮೆಂಟ್ ಇಟ್ಕೊಂಡು ಎಷ್ಟಿರುತ್ತೆ ಅಂತ ನೋಡಿ ಮಿಕ್ಕಿದ್ದು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಎರಡೂ ಸೈಡು ಇಟ್ಕೊಂಡು ಫಸ್ಟು ಉದ್ದ ಅಟ್ಯಾಚ್ ಮಾಡ್ಕೊಂಬಿಡಿ.
ಮತ್ತು ತೆಗ್ದು.
1 ಇಂಚ್ ಗ್ಯಾಪ್ ಕೊಡಿ. ಈ ಥರ ಓಪನ್ ಇದ್ರೂ ಪರವಾಗಿಲ್ಲ ಅಂದರೆ ಹಾಗೆ ಬಿಟ್ಕೊಳ್ಳಿ, ಇಲ್ಲ ಅದನ್ನು ಫೋಲ್ಡ್ ಮಾಡ್ತೀವಿ ಹಾಫ್ ಆನ್ ಇಂಚ್ಗೆ ಅಂತಂದರೆ ಹಂಗೂ ಮಾಡ್ಕೋಬೋದು. ಮತ್ತು ನೋಡಿ, ಎಂಡಿಗೆ ನಾವು 8 ಇಂಚ್ ಬಿಟ್ಟಿದ್ವಲ್ಲ, ಇದನ್ನು ಈ ಥರ ಮತ್ತು ರಿವರ್ಸ್ ಫೋಲ್ಡ್ ಮಾಡಬೇಕು. ಆ ಎಂಡಿಂದ ರಿವರ್ಸ್ ಫೋಲ್ಡ್ ಮಾಡಬೇಕು. ಈ ಥರ ಹಾಕ್ಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಇದೇ ಥರ ಆ ಕಡೆನೂ ಎಡ್ಜ್ವರೆಗೂ ಸ್ಟಿಚ್ ಮಾಡಿ ಮತ್ತು ಅದನ್ನು ರಿವರ್ಸ್ ಹಾಕಿ ಎರಡೂ ಕಡೆ ಉದ್ದ ಅಗಲ ಎರಡೂ ಕಡೆ ಡಬಲ್ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಹಾಸಿಗೆ ತುದಿ ನೋಡಿ ಈ ಥರ ಇರುತ್ತಲ್ಲ, ಎಂಡ್ ಎಂಡ್ ಕಾರ್ನರ್ ಇರುತ್ತಲ್ಲ, ನಾವು ಇದನ್ನು ಇದೇ ರೀತಿ ಬಿಟ್ಬಿಟ್ರೆ ಚೂಪು ಕಾಣುತ್ತೆ, ಅಷ್ಟು ನೀಟಾಗಿ ಕುತ್ಕೊಳ್ಳಲ್ಲ. ಹಂಗಾಗಿ ನೋಡಿ ಈ ಥರ ತುದೀಲಿ 1.5 ಅಥವಾ 2 ಇಂಚ್ಗೆ ಈ ಥರ ಅಡ್ಡ ಸ್ಟಿಚ್ ಹಾಕ್ಕೊಳ್ಳಿ ಎರಡೂ ಕಾರ್ನರಲ್ಲಿ. ನಾವು ಯಾವ ಕಡೆ ಕವರ್ ಮಾಡಿರ್ತೀವಲ್ವ, ಹಿಂಗೆ ರೌಂಡ್ ಕವರ್ ಮಾಡಿರ್ತೀವಲ್ಲ, ಆ ಕಾರ್ನರಲ್ಲಿ ಈ ಥರ 2 ಇಂಚಿಗೆ ಒಂದು ಅಡ್ಡ ಸ್ಟಿಚ್ ಹಾಕ್ಕೊಳ್ಳಿ. ಎರಡೂ ಕಡೆಯೂ ಸೇಮ್. ಗೊತ್ತಾಯಿತು ಅಂತ ಅನ್ಕೋತೀನಿ. ನೋಡಿ ತೋರಿಸ್ತಾ ಇದ್ದೀನಿ ಇವಾಗ. ಈ ಥರ ಅದು ಅಟ್ಯಾಚ್ ಮಾಡೋ ಸೆಂಟರ್ಗಿರಲಿ ಒಂದೆರಡು ಇಂಚಿಗೆ ತುದಿಯಾಗಿರೋದು ಬಿಟ್ಬಿಟ್ಟು ಈ ಥರ. ಆವಾಗ ಕಾರ್ನರು ಹಾಸಿಗೆ ಕಾರ್ನರ್ ಏನಿದೆ ಆ ಬಾಕ್ಸ್ ಶೇಪ್ ಇರುತ್ತಲ್ಲ, ಅದು ನೀಟಾಗಿ ಅಲ್ಲಿ ಕುತ್ಕೊಳ್ಳುತ್ತೆ. ಆವಾಗ ಅದು ನೀಟಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಚೂಪಿಗೆ ತುದಿ ಕಾಣಿಸುತ್ತಲ್ಲ, ಆವಾಗ ಅಷ್ಟು ನೀಟಾಗಿ ಕಾಣಿಸಲ್ಲ ಅದು. ನೋಡಿ ಈ ಥರ ಹಾಕ್ಕೊಳ್ಳಿ. ಮತ್ತು ನೀಟಾಗಿ ಟರ್ನ್ ಮಾಡಿಬಿಟ್ಟು ಮೂಲೆ ಮೂಲೆನೂ ಈ ಥರ ಹಾಕಿ ನೋಡಿ. ನಾನು ಅಲ್ಲಿ 8 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ನಲ್ಲ, ಅದು ಈ ಥರ ಒಳಗಡೆ ಕವರ್ ಆಗುತ್ತೆ. ಇದು ನೋಡಿ, ನೀಟಾಗಿ ಕವರ್ ಆಗುತ್ತೆ, ಯಾವುದೇ ಮೂಲೆಯಲ್ಲೂ ಬಿಟ್ಕೊಳ್ಳಲ್ಲ. ಮತ್ತು ಒಳಗಡೆ ಹಾಸಿಗೆನೂ ಕಾಣಿಸಲ್ಲ ಸ್ವಲ್ಪನೂ. ನೋಡಿ ಎಷ್ಟು ನೀಟಾಗಿದೆ. ಮಕ್ಕಳು ಎಷ್ಟೇ ತುಳಿದಾಡಿದ್ರೂ ಒಂದು ಸ್ವಲ್ಪನೂ ಕೂಡ ಜರುಗೋದಿಲ್ಲ ಅದು, ಅಷ್ಟು ಪರ್ಫೆಕ್ಟಾಗಿ ಕೂತಿದೆ. ಕಾರ್ನರ್ಗಳು ನೋಡಿ ಎಷ್ಟು ನೀಟಾಗಿ ಕೂತಿದೆ. ನಾವು ಆ ಕಡೆ ಕಾರ್ನರಿಗೆ ಮಾತ್ರ ಸ್ಟಿಚ್ ಹಾಕಬೇಕು, ಈ ಕಡೆ ಸ್ಟಿಚ್ ಹಾಕೋದಕ್ಕಾಗಲ್ಲ. ಸಾಕು, ಈ ಕಡೆ ನೀಟಾಗಿ ಕವರ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಇದೇ ಥರ ನಾವು ದಿಂಬು ಕವರ್ಗಳನ್ನ ಕೂಡ ಸ್ಟಿಚ್ ಮಾಡ್ಬೋದು. ದಿಂಬು ಕವರ್ ಏನು ಪರ್ಫೆಕ್ಟ್ ಮೆಜರ್ ಇದೆ, ಉದ್ದ ಮತ್ತು ಅಗಲ ತೊಗೊಂಡು ದಿಂಬು ಕವರಿಗೆ 4 ಇಂಚ್ ಮಾತ್ರ ನೀವು ಎಕ್ಸ್ಟ್ರಾ ತೊಗೊಳ್ಳಿ ಸಾಕು, ಚೆನ್ನಾಗಿ ಬರುತ್ತೆ ಅವಾಗ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಮತ್ತು ನಾನು ನಾಳೆ ಇನ್ನೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. Thank you.